ಮುತ್ತು ಶ್ರೀನಿವಾಸ ನಿನಗೆ ಮಗನೇ.
ಮಗನೇ ಶ್ರೀನಿವಾಸ, ನನ್ನ ಅಪ್ಪಣೆಯನ್ನು ಪಡೆದು ಮೃಗಬೇಟೆಗೆಂದು ಹೋದವ ನೀನು.
ಅಮ್ಮ. ಹೌದಮ್ಮ.
ಬರುವಂತಹ ಹೊತ್ತಿನಲ್ಲಿ ಹಾನನವು ಕಂದಿ ಹೋಗಿದೆ ಮಗನೇ.
ಹೌದಮ್ಮ.
ನೆಲನೋಟಕನಾಗಿದ್ದೀಯ, ಊಟವನ್ನು ಮಾಡುವುದಿಲ್ಲ, ನಿದ್ದೆಯನ್ನು ಮಾಡುವುದಿಲ್ಲ.
ಹ್ಮ್ ಹ್ಮ್
ಏನಾಯಿತು ಕುಮಾರ, ನನ್ನಲ್ಲಿ ಹೇಳಬಾರದೆ ಮುದ್ದು?
ಏನದು?
ದೇವಿದು ಮಾನವ ಆ ಆ ಆ ಆ ಅಮ್ಮ ಅಮ್ಮ.
ಯಾರಂತೆ ಮಗನೇ?
ವನದೊಳಗೆ ಕಂಡೆ ನಮ್ಮ
ಯಾರಂತೆ ಮಗನೇ?
ಕಾನನದೊಳಗೆ ಪದ್ಮಾವತಿಯಂತೆ ಬ್ರಹ್ಮನು ತಿದ್ದಿಗೈದ ಕಾಂತೆ, ಪದ್ಮಾವತಿಯಂತೆ ಬ್ರಹ್ಮನು ತಿದ್ದಿಗೈದ ಕಾಂತೆ, ಆಕೆಯ ರೂಪಕ್ಕೆ ಸೋತೆ ಸೋತೆ ಸೋ ಸೋತೆ ಅಮ್ಮ.
ಸೋತೆ ಅಮ್ಮ, ಸೋತೆ ಅಮ್ಮ.
ಆ ಅಮ್ಮ
ಅಮ್ಮ, ನಿನ್ನಿಂದಲೇ ಆಶೀರ್ವಾದವನ್ನು ಪಡೆದು ಮೃಗಬೇಟೆಗೆಂದೇ ಕಾರಣವನ್ನು ತೆರಳಿದವ.
ಶ್ರೀನಿವಾಸ. ಹ್ಮ್. ಸತ್ಯ.
ಅಮ್ಮ, ಬೇಟೆಯನ್ನಾಡುತ್ತಾ ವಿಶ್ರಮಿಸುತ್ತಿರುವಂತಹ ಕಾಲದಲ್ಲಿ ಚುಕ್ಕಿಗಳ ಮಧ್ಯೆ ಚಂದ್ರನನ್ನು ಕಂಡಂತೆ ಓರ್ವಾಕೆ ತರುಣಿಯನ್ನು ಕಂಡೆ ಅಮ್ಮ.
ಹ್ಮ್. ಹ್ಮ್. ಹಾ. ಯಾರಂತೆ ಮಗನೇ?
ಪದ್ಮಾವತಿಯಂತೆ, ಆಕಾಶರಾಯ ಧರಣಿ ದೇವಿಯ ಓರ್ವಳೆ ಪುತ್ರಿಯಂತೆ, ತೋಂಡಾ ದೇಶದವಳಂತೆ.
ಹ್ಮ್. ಹ್ಮ್. ಓಹೋ. ಹ್ಮ್.
ಅಮ್ಮ, ಆಕೆಯನ್ನು ಕಂಡಂತಹ ಕಾಲಕ್ಕೆ ಜೀವನದಲ್ಲಿ ಆಕೆಯನ್ನೇ ವರಿಸಬೇಕು ಎನ್ನುವ ಹಾಗೆ ತೀರ್ಮಾನವನ್ನು ಗೈದವನಿದ್ದೇನೆ.
ಮಗನೇ. ಹಾ. ಹ್ಮ್. ಓಹೋ.
ಅಮ್ಮ, ಒಂದು ಉಪಕಾರವನ್ನು ಮಾಡುತ್ತೀಯ ತಾಯಿ.
ಹ್ಮ್. ಏನು ಮಗನೇ?
ಈಗಲೇ ತೋಂಡಾ ದೇಶಕ್ಕೆ ಹೋಗಿ ಪ್ರಕುಲ ಸಂಧಾನವನ್ನು ಮಾಡುತ್ತೀಯ ತಾಯಿ.
ಹ್ಮ್. ಕುಮಾರ, ಈ ಹೊತ್ತಿನಲ್ಲಿ ನಾವು ಸ್ವಲ್ಪ ಯೋಚನೆಯನ್ನು ಮಾಡಬೇಕಾಗುತ್ತದೆ.
ಅಮ್ಮ, ಯಾಕಮ್ಮ?
ಆಕಾಶದೆತ್ತರದಲ್ಲಿದ್ದಾರೆ, ನಾವು ಪಾತಾಳದಲ್ಲಿದ್ದೇವೆ.
ಹ ಹ್ಮ್
ಬಡವರಾದಂತ ನಮ್ಮಲ್ಲಿ ಮದುವೆ ಮಾಡುವುದಕ್ಕೆ ಹಣ ಉಂಟ ಮಗನೇ?
ಸಾಲವನ್ನು ಪಡೆಯುವ ಅದಕ್ಕೊಂದು ದಾರಿ ಉಂಟು.
ಪಡೆದ ಸಾಲವನ್ನು ಹಿಂದಿರುಗಿಸಬೇಕಲ್ಲ ಕುಮಾರ.
ಮರುಗಲಿ
ಮರುಗಳೇಕೆ ಎಲೆ ತಾಯೇ
ಮರುಗಲಿ ಎಳಿತ
ನೀನಮ್ಮ,
ಮುಂದಕ್ಕೆ ಕಲಿಯುಗದಿ
ಮುಂದಕ್ಕೆ ನಾ ಕಲಿಯುಗದಿ.
ವೆಂಕಟಾಚಲದಿ ವೆಂಕಟರಮಣ
ಹೌದಮ್ಮ, ವೆಂಕಟರಮಣನ
ನೆಲೆ
ನೆಲೆದಿರ್ಪೆನು.
ಬರುವ ಭಕ್ತಾದಿಗಳು
ಮರು
ತರುವ ಮುಡಿಪು
ಹೌದಮ್ಮ,
ಬರುವ ಭಕ್ತಾದಿಗಳು ತರುವ ಮುಡಿಪು ರೂಪದ ಸಮುದ್ರ ಮೂಲಕ
ಸಮುದ್ರ ರಾಜನ ಮೂಲಕ ಕುಬೇರಣ
ಭಂಡಾರಗಳು ಸಂಧಿಸುವೆ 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 ಮರುಗಲೇ ಎಲೆ ತಾಯಿ ಆ ಆ ಆ
ಅಮ್ಮ, ಪಡೆದಂತಹ ಸಾಲವನ್ನು ಮರುಪಾವತಿ ಮಾಡುವುದು ಹೇಗೆ ಎನ್ನುವ ಹಾಗೆ ಪ್ರಶ್ನೆಯನ್ನು ಮಾಡುತ್ತಾ ಇದ್ದೀಯ ತಾಯಿ.
ಶ್ರೀನಿವಾಸ, ಹ್ಮ್ ಸತ್ಯ ಮಗ. ಸರಿ ಕಂದ.
ಅಮ್ಮ, ಹೆದರುವಂತಹ ಅವಶ್ಯಕ ಅವಶ್ಯಕತೆ ಇಲ್ಲ.
ಹ್ಮ್ ಹಾ
ಮುಂದಕ್ಕೆ ಕಲಿಯುಗದಲ್ಲಿ ಕಾಣುತ್ತಿರುವಂತಹ ವೆಂಕಟಾಚಲ ವೆಂಕಟಾಚಲ ಎನ್ನುವಂತಹ ಪ್ರದೇಶದಲ್ಲಿ ತಿರುಪತಿ ತಿಮ್ಮಪ್ಪನಾಗಿ ನೆಲೆಯುವುದಕ್ಕಿದ್ದೇನೆ.
ಹ್ಮ್ ಓಹೋ.
ಆ ಕಾಲದಲ್ಲಿ ನನ್ನನ್ನೇ ಕಾಣುವುದಕ್ಕಾಗಿ ಬರುವಂತಹ ಭಕ್ತಾದಿಗಳು ಮುಡಿಪು ಎನ್ನುವಂತಹ ಕಾಣಿಕೆಯನ್ನು ತರುತ್ತಾರೆ ಅಮ್ಮ.
ಹ್ಮ್ ಹ್ಮ್ ಸರಿ ಕಂದ.
ಆ ಕಾಣಿಕೆಯನ್ನು ಸಮುದ್ರ ರಾಜನ ಮೂಲಕವಾಗಿ ಕುಬೇರನ ಭಂಡಾರವನ್ನು ಸ್ವೀಕರಿಸುವಂತಹ ಕೆಲಸವನ್ನು ನಾನು ಮಾಡುತ್ತೇನೆ ಅಮ್ಮ.
ಹ್ಮ್ ಕುಮಾರ, ನಿನ್ನ ನುಡಿಯನ್ನು ಕೇಳಿ ಕೇಳಿ ಮನಸ್ಸಿಗೆ ಸಂತೋಷವಾಯಿತು.
ಅಮ್ಮ, ಹ್ಮ್
ನಿನ್ನ ಕಲ್ಯಾಣವನ್ನು ನೋಡುವಂತಹ ಯೋಗ ಭಾಗ್ಯ ನನ್ನ ಪಾಲಿಗೆ ಒದಗಿ ಬಂದಿದೆ ಮಗನೇ.
ಹ
ಈ ಹಿಂದೆ ದ್ವಾಪರಾಯುಗದಲ್ಲಿ ನೀನು ಶ್ರೀಕೃಷ್ಣನಾಗಿರುವಂತಹ ಸಂದರ್ಭ, ನಿನ್ನ ಸಾಕುತಾಯಿ ಯಶೋದೆಯಾದಂತಹ ನನಗೆ ನಿನ್ನ ಕಲ್ಯಾಣವನ್ನು ನೋಡುವಂತಹ ಭಾಗ್ಯ ಇರಲಿಲ್ಲ ಮಗನೇ.
ಹ್ಮ್ ಹೌದು.
ನೀನೇ ಹಾಡಿದಂತಹ ಮಾತು.
ಹ್ಮ್.
ಮುಂದಕ್ಕೆ ಕಲಿಯುಗದ ಆದಿಯಲ್ಲಿ ನಾನು ಶ್ರೀನಿವಾಸನಾಗಿ ಕಾಣಿಸಿಕೊಳ್ಳುತ್ತೇನೆ, ಬಕುಳಾಮಾತೆಯಾಗಿ ನೀನು ಕಾಣಿಸಿಕೊಳ್ಳುವಳಿದ್ದಿ.
ಹ್ಮ್. ಹ್ಮ್.
ಆ ಸಂದರ್ಭದಲ್ಲಿ ನನ್ನ ಕಲ್ಯಾಣವನ್ನು ನೋಡುವಂತಹ ಭಾಗ್ಯವನ್ನು ಒದಗಿಸಿಕೊಡುತ್ತೇನೆ ಎಂಬುದಾಗಿ.
ಹ್ಮ್. ಹೌದು.
ಸಂತೋಷವಾಯಿತು ಕಂದ.
ಹಾ.
ಧರೆಯ ಧರ್ಮವನ್ನು ಉಳಿಸುವುದಕ್ಕಾಗಿ ನೀನು ಧರೆಯಲ್ಲಿ ನೆಲೆಯಾಗುತ್ತೀ ಎನ್ನುವಾಗ ಮನಸ್ಸಿನಲ್ಲಿ ಬೇಸರ ಉಂಟಾಗುತ್ತಾ ಇದೆ.
ಹ್ಮ್. ಯಾಕಮ್ಮ?
ಈ ಬಕುಳೆಗೆ ತಾಯ್ತನದ ಸೌಭಾಗ್ಯವನ್ನು ಒದಗಿಸಿಕೊಟ್ಟವ ನೀನು.
ಹ.
ನಿನ್ನನ್ನು ಆಗಲಿ ನಾನಿರುವುದಕ್ಕೆ ಸಾಧ್ಯ ಉಂಟೇ ಮಗು?
ಹ.
ಕರುಳನ್ನೇ ಕಿತ್ತು ತಿನ್ನುವಂತಹ ಪರಿಸ್ಥಿತಿ ನನ್ನ ಪಾಲಿಗೆ ಆಗಿ ಹೋಗಿದೆ.
ಹ.
ಆದರೆ ಧರ್ಮವನ್ನು ಉಳಿಸುವುದಕ್ಕಾಗಿ ನಿನ್ನ ನೆಲೆಯಾಗುವವನಿದ್ದಿ.
ಹೌದು.
ಈ ಸಂದರ್ಭದಲ್ಲಿ ನಿನ್ನ ಹೆಸರಿನ ಜೊತೆ ನನ್ನ ಹೆಸರು ಸ್ಥಿರಸ್ಥಾಯಿಯಾಗಿರುವಂತೆ ಮಾಡಿಕೊಡುವೆಯಾ ಕಂದ?
ಅಮ್ಮ, ಅನವರತವು ನನ್ನೊಟ್ಟಿಗೆ ಇರಬೇಕು ಎನ್ನುವ ಹಾಗೆ ಮನವನ್ನು ಮಾಡುತ್ತಾ ಇದ್ದೀಯ.
ಸತ್ಯ.
ಅಮ್ಮ, ನನ್ನ ಮತ್ತು ಪದ್ಮಾವತಿಯ ವಿವಾಹವಾಗುವಂತಹ ಸಂದರ್ಭದಲ್ಲಿ ನಿನ್ನನ್ನು ಬಕುಳ ಮಾಳಿಗೆಯನ್ನಾಗಿ ಸ್ವೀಕರಿಸುವುದಕ್ಕಿದ್ದೇನೆ.
ಹ್ಮ್. ಸಂತೋಷವಾಯಿತು ಮಗನೇ.
ಹ.
ಹುಡುಗಿಯನ್ನು ಕೇಳುವುದಕ್ಕಾಗಿ ತೋಂಡಾದೇಶವನ್ನು ಸೇರಿಕೊಳ್ಳುತ್ತೇನಂತೆ.
ನಿನ್ನ ನಿರೀಕ್ಷೆಯಲ್ಲಿರುತ್ತೇನೆ.
ಕಲ್ವಿಗದ ಸತ್ಯ ಇರತ್ತೆ ಓ ಮಂಗಳವೇ ಮಲ್ಲಿಗೆದ ಇರಗತ್ತೆ. ಕಲ್ಪಿಗದ ಸತ್ಯ ಇರತ್ತೆ ಓ ಮಂಗಳವೇ ಮಲ್ಲಿಗೆದ ಇರಗತ್ತೆ. ಕನನಿಲ್ಕೆ ಇರಿನ
ಕಲ್ಪಿಗದ.